ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಬರೀ ಮಹಿಳೆ, ಗಂಡು, ಹೆಣ್ಣು ಅಂತ ಹೇಳಿಬಿಟ್ಟು ತಾರತಮ್ಯ ಮಾಡಲ್ಲ, ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸರಿಸಮಾನರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆದರೆ ಅದು ಅದೇ ಪ್ರಕಾರವಾಗಿ ನಡೀತಾ ಇದೆಯಾ? ಕಾನೂನೇನೋ ಹೇಳುತ್ತೆ ನಮ್ಮನ್ನು, ಅದಕ್ಕೆ ನಾವು ಗೌರವ ಕೊಡೋಣ. ಹುಟ್ಟಿನಿಂದ ಗಂಡು ಹೆಣ್ಣು ಸರಿಸಮಾನರು, ಇಲ್ಲಿ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನೋ ಒಂದು ಘೋಷವಾಕ್ಯವನ್ನು, ಘೋಷವಾಕ್ಯ ಅಂದರೆ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ, ಆ ಥರದ ಒಂದು ಸ್ಟೇಟ್ಮೆಂಟನ್ನು ಕಾನೂನು ಹೇಳುತ್ತೆ. ಆದರೆ ಆ ರೀತಿಯಾಗಿ ನಡ್ಕೋತಾ ಇದ್ದಾರೆ ಜನ ಅಂತ ನೋಡೋದಾದರೆ ಬನ್ನಿ ಹೇಳ್ತಾ ಹೋಗ್ತೀನಿ. ನಾನು ತುಂಬ ಘಟನೆಗಳನ್ನು ವಿಂಗ ವಿವರಿಸಿ ಹೇಳಿದ್ದೀನಿ, ಆ ಥರ ನಡೀತಾ ಇಲ್ಲ ಅಂತ. ಇವತ್ತು ಕೂಡ ಒಂದು ಘಟನೆಯನ್ನು ಹೇಳ್ತೀನಿ. ಅದು ಏನಪ್ಪ ಅಂತಂದರೆ ನ್ಯೂಸ್ ಚಾನಲ್ಗಳ ಬಗ್ಗೆ. ಅದರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟು, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಇವಾಗ ನ್ಯೂಸ್ ಚಾನಲ್ಗಳಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಬರ್ತಾ ಇರುತ್ತೆ. ಒಬ್ಬ ವ್ಯಕ್ತಿ, ಒಬ್ಬ ಹುಡುಗ ಯಾರದ್ದೋ ಮನೆಗೆ ಹೋಗಿಬಿಟ್ಟು ಕಳ್ತನ ಮಾಡಿಬಿಟ್ಟ ಅಂತನ್ನೋದು ಗೊತ್ತಾದರೆ ಆತನ ಫೋಟೋವನ್ನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕ್ಕೊಂಡು ಮತ್ತು ನ್ಯೂಸ್ ಚಾನಲ್ಗಳಲ್ಲೆಲ್ಲ ಹಾಕ್ಕೊಂಡು ಮಾನಹಾನಿ ಮಾಡಿಬಿಡ್ತಾರೆ ನ್ಯೂಸ್ ಚಾನಲ್ ಅವರೇ. ಆ ಫೋಟೋವನ್ನು ಬ್ಲರ್ ಕೂಡ ಮಾಡಲ್ಲ. ಅದೇ ತಪ್ಪಿನಲ್ಲಿ ಕಳ್ಳತನದ ಕೇಸಲ್ಲೋ ಎಲ್ಲೋ ಒಬ್ಬಳು ಹುಡುಗಿ ಸಿಕ್ಕಿದ್ರೆ ಆ ಹುಡುಗಿ ಫೋಟೋನ ಅವಳು ಮುಖವನ್ನು ತೋರಿಸಲ್ಲ, ಬ್ಲರ್ ಮಾಡ್ತಾರೆ. ಇದು ಎಲ್ಲಿಯ ನ್ಯಾಯ ಅಂತ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಇವರು ಒಂದು ವೇಳೆ ಬ್ಲರ್ ಮಾಡೋದಾದರೆ ಹುಡುಗನ ಫೋಟೋ ಕೂಡ ಬ್ಲರ್ ಮಾಡಬೇಕಲ್ವ? ಯಾಕೆ ಬರೀ ಹುಡುಗಿ ಫೋಟೋ ಮಾತ್ರನೇ ಬ್ಲರ್ ಮಾಡ್ತಾರೆ? ಇತ್ತೀಚಿನ ದಿನಗಳಲ್ಲಿ ಹುಡುಗಿ ಕಚಡ ಕೆಲಸ ಮಾಡಿದರೂ ಕೂಡ ಹುಡುಗಿ ಫೋಟೋ ತೋರಿಸಲ್ಲ, ಹುಡುಗಿ ಮುಖ ತೋರಿಸಲ್ಲ. ಅದೇ ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಆಗಿಬಿಟ್ಟಿದೆ. ಕಚಡ ಕೆಲಸ ಮಾಡೋಣ ಬಿಡು, ನಮ್ಮ ಫೋಟೋ ಏನು ಯಾವುದೇ ನ್ಯೂಸ್ ಚಾನಲಾಗಿ ತೋರಿಸಲ್ಲ, ನಮ್ಮ ಮುಖಗಳು ಯಾವುದೇ ನ್ಯೂಸ್ ಚಾನಲಾಗಿ ತೋರಿಸಲ್ಲ, ಬ್ಲರ್ ಮಾಡಿ ತೋರಿಸ್ತಾರೆ. ತೋರಿಸ್ಕೊಂಡ್ರೆ ತೋರಿಸ್ಕೊಳ್ಳಿ, ಇನ್ನೂ ನಾಲ್ಕೈದು ಕಡೆ ಹೋಗೋಣ, ಇನ್ನೂ ಇದೇ ಥರ ಕಚಡ ಕೆಲಸ ಮಾಡೋಣ ಅನ್ನೋ ಕೆಲವೊಂದು ಮೆಂಟಾಲಿಟಿ ಎಷ್ಟೋ ಹೆಣ್ಮಕ್ಳಿಗೆ ಬರ್ತಾ ಇದೆ. ಈಗ ನೋಡ್ರಿ, ಕಳ್ಳತನ ಮಾಡೋದು ತಪ್ಪು, ಹೆಣ್ಣು ಮಾಡಿರೋ ತಪ್ಪು, ಗಂಡು ಮಾಡಿರೋ ತಪ್ಪು. ಆದರೆ ನಾನು ಯಾರನ್ನೂ ಸಮರ್ಥಿಸ್ಕೋತಾ ಇಲ್ಲ. ಗಂಡು ಕಳ್ಳತನ ಮಾಡಿದ್ರೆ ಫೋಟೋ ತೋರಿಸ್ತೀರ, ಹೆಣ್ಣು ಕಳ್ಳತನ ಮಾಡಿದ್ರೆ ಅವಳು ಫೋಟೋ ತೋರಿಸಲ್ಲ, ಯಾಕೆ? ಮತ್ತು ಇನ್ನೂ ಅನೇಕ ವಿಚಾರಗಳನ್ನ ನಾನು ಹೇಳೋದಾದರೆ, ಒಂದು ವೇಶ್ಯಾವಾಟಿಕೆ ಅಡ್ಡೆ ಇರುತ್ತೆ. ಆ ಅಡ್ಡೆ ಮೇಲೆ ಇವರು ಯಾರೋ ಪೊಲೀಸ್ನವರು ದಾಳಿ ಮಾಡ್ತಾರೆ. ಅಲ್ಲಿ ದಾಳಿ ಮಾಡಿದಾಗ ಹುಡುಗಿಯರು ಸಿಗಾಕೋತಾರೆ, ಹುಡುಗರು ಸಿಗಾಕೋತಾರೆ. ಅಲ್ಲಿ ಏನಾಗ್ತಾರೆ ಅಂದರೆ, ಹುಡುಗರನ್ನು ಬಂಧಿಸಿದ್ದೇವೆ, ಹೆಣ್ಣು ಮಕ್ಕಳನ್ನು ರಕ್ಷಿಸಿದ್ದೇವೆ. ಅದು ಯಾವ ರಕ್ಷಣೆ ರೀ? ರಕ್ಷಿಸಿದ್ದೇವೆ ಅಂತ ಹಾಕ್ತಾರಲ್ಲ, ಅದರಲ್ಲಿ ಯಾವ ರಕ್ಷಣೆ ಅಂತ ಅರ್ಥ ಆಗಲಿಲ್ಲ. ಈಗ ವೇಶ್ಯಾವಾಟಿಕೆ ದಂಧೆ ಒಂದು ನಡೀತಿದೆ ಅಂತಂದರೆ ಅಲ್ಲಿ ಹುಡುಗನದು ತಪ್ಪಿದೆ, ಹುಡುಗಿದು ತಪ್ಪಿದೆ. ಹುಡುಗಿ ಕೂಡ ವೇಶ್ಯಾವಾಟಿಕೆ ವೃತ್ತಿ ಮಾಡಲಿಕ್ಕೆ ರೆಡಿ ಇದ್ದಾಳೆ ಅಂದರೆ ಅದು ತಪ್ಪು ನಿಮ್ಮ ಪ್ರಕಾರ. ಹುಡುಗನಿಗೆ ಸುಖ ಬೇಕು, ಹೋಗಿರ್ತಾನೆ. ಇಲ್ಲಿ ತಪ್ಪು ಅಂತ ಬಂದರೆ ಇಬ್ರದು ತಪ್ಪು. ಅದರಲ್ಲೇನೋ ಹುಡುಗನ್ನ ಬಂಧಿಸಿರ್ತಾರಂತೆ, ಹೆಣ್ಮಕ್ಳನ್ನ ರಕ್ಷಿಸಿರ್ತಾರಂತೆ. ಇದು ಎಲ್ಲಿಯ ನ್ಯಾಯ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಇಬ್ಬರೂ ಕಡೆಯಿಂದ ಈಕ್ವಲ್ ಇದ್ರೆ ತಪ್ಪೇನು? ಯಾರ್ದು ತಪ್ಪಿಲ್ಲ ಅಂತ ಹೇಳ್ತೀನಿ ನಾನು. ಮತ್ತು ಕೋರ್ಟ್ ಕೂಡ ಹೇಳುತ್ತೆ ಕೆಲವೊಂದು ಪ್ರಕರಣಗಳಲ್ಲಿ, ಸಮ್ಮತ ಲೈಂಗಿಕ ಕ್ರಿಯೆ ತಪ್ಪಲ್ಲ ಅಂತ ಹೇಳಿಬಿಟ್ಟು. ಅದು ಆ ಒಂದು ಇದಕ್ಕೂ ಬರ್ತೀನಿ. ಈಗಿರುವಾಗ ನೀವು ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ಹೋಗಿಬಿಟ್ಟು ಹೆಣ್ಣಿಗೊಂದು ಗಂಡಿಗೊಂದು ನ್ಯಾಯ ಅಂತಂದರೆ ಏನು ಇದು? ಬಂಧಿಸ್ತೀರಾ? ಅವರನ್ನು ಬಂಧಿಸಬೇಡಿ. ಆಮೇಲೆ ಇನ್ನೊಂದು ವಿಷಯ, ಹುಡುಗರ ಮುಖ ಆದರೆ ದೊಡ್ಡದಾಗಿ ತೋರಿಸ್ತಾರೆ, ಯಾರ್ಯಾರು ಹುಡುಗಿರ ಮುಖ ತೋರಿಸೋದೇ ಇಲ್ಲ ಅವ್ರನ್ನ. ಯಾಕೆ ಸ್ವಾಮಿ ಈ ತಾರತಮ್ಯ? ಆ ಪ್ರತಿಯೊಂದು ನ್ಯೂಸ್ ಚಾನಲ್ವರೆಗೂ ಕೇಳ್ಕೊಳ್ತೀನಿ. ಕೆಲವ್ರು ಹೇಳ್ಬೋದು ನಮ್ಮ ನ್ಯೂಸ್ ಚಾನಲ್ ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳ್ಬಿಟ್ಟು. ಈ ರೀತಿ ಮಾಡುವಂತಹ ನ್ಯೂಸ್ ಚಾನಲ್ವ್ರಿಗೆ ಹೇಳ್ತೀನಿ. ಕೆಲವೊಂದು ಯೂಟ್ಯೂಬರ್ಸ್ ಕೂಡ ಅದೇ ಥರ ಮಾಡ್ತಾರೆ, ಅವ್ರಿಗೂ ಕೂಡ. ಯಾಕೆ? ಕಾನೂನಿನ ಮುಂದೆ ಎಲ್ಲರೂ ಸರಿಸಮಾನರು ಅಂದ ಮೇಲೆ ಸರಿಸಮಾನರೇ ತಾನೇ. ಇವ್ರಿಗೆ ಏನಾಗುತ್ತೋ ಅದನ್ನೇ ಅವ್ರಿಗೂ ಮಾಡಬೇಕು ತಾನೇ. ಮತ್ತು ಇದಷ್ಟೇ ಅಲ್ಲ ಸ್ನೇಹಿತರೆ, ಇದು ಹೋಗಬೇಕು ಅಂದರೆ ಪ್ರತಿಯೊಬ್ಬ ಮಹನೀಯನು, ಪ್ರತಿಯೊಬ್ಬ ಪುರುಷನು ಇದರ ವಿರುದ್ಧ ಪ್ರತಿಭಟನೆ ಮಾಡುವಂಗಾಗಬೇಕು. ಹೋಗಿಬಿಟ್ಟು ಎಲ್ಲರೂ ಮಹಿಳೆಯರಿಗೆ ಬಕೆಟ್ ಹಿಡಿತಾರೆ. ಮಹಿಳೆಯರೇ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದು, ಪುರುಷರ್ಯಾರು ನೋಡ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು. ಆ ವಿಷಯಕ್ಕೂ ಬರ್ತೀನಿ ಫ್ರೆಂಡ್ಸ್, ಎಲ್ಲ ಪ್ರತಿಯೊಂದು ವಿಷಯನೂ ಮಾತಾಡ್ತೀನಿ ನಾನು. ಈ ರೀತಿ ಬಕೆಟ್ ಹಿಡಿಯೋದು ಜಾಸ್ತಿ ಆಗಿರೋದ್ರಿಂದ ಈ ರೀತಿಯಾದಂಥ ಪ್ರಕರಣಗಳು ಜಾಸ್ತಿ ಆಗಿವೆ. ನೀವು ಆಮೇಲೆ ಇಲ್ಲಿ ಬರ್ತಿರೋ ಫೋಟೋಗಳನ್ನೇನು ನೋಡಿಬಿಟ್ಟು ಇವ್ರು ಹಂಗ ಇವ್ರು ಹಿಂಗ ಅಂತ ಅಂದ್ಕೋಬೇಡಿ. ಇಲ್ಲಿ ವಿಡಿಯೋಗೋಸ್ಕರ ಮಾತ್ರನೇ ಅಲ್ಲಿ ಫೋಟೋಗಳನ್ನ ಬಳಸಿದ್ದೇನೆ, ಬಿಟ್ಟರೆ ಇನ್ನೇನು ಉದ್ದೇಶ ನನಗಿಲ್ಲ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಷಯದ ಬಗ್ಗೆ ಏನನ್ನಿಸ್ತು ಕಾಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೀವು ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹತ್ತಾರು ಈ ಥರದ ವಿಡಿಯೋಗಳನ್ನ ಮಾಡಿ ನಿಮ್ಮ ಒಂದು ಕೃಪೆಗೆ ಪಾತ್ರರಾಗ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.